ಅವರು, ಪದ್ಮಾ ವಸಂತಿ ಮೇಡಮ್, ಅವಿನಾಶ್ ಸರ್ ಅವರು, ಕುಮಾರ್ ಗೋವಿಂದ್ ಸರ್ ಅವರು, ಆರಾಧನಾ ಅವರು, ಬಿರಾದರ್ ಸರ್ ಅವರು, ಶ್ರುತಿ ಮೇಡಮ್, ತಾವೆಲ್ಲರೂ ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ವೇದಿಕೆ ಮೇಲೆ rockline venkatesh ಸರ್ ಅವರು, challenging star Darshan ಸರ್ ಅವರು, ತರುಣ್ ಕಿಶೋರ್ ಸುಧೀರ್ ಅವರು, ನಿರ್ದೇಶಕರು Shruti ma'am, Padma Vasanthi ma'am, Kumar Govind sir, Avinash sir, Biradar sir, madam, Avinash sir ಅವರು, ಕುಮಾರ್ ಗೋವಿಂದ್ ಸರ್ ಮಾಹಿತಿಯನ್ನ ನೀಡುವಂತಹ ಸಂದರ್ಭ. ಮೊದಲಿಗೆ ಸಿನಿಮಾದ ನಿರ್ಮಾಪಕರಾಗಿರುವ ಮೊದಲಿಗೆ ನಮ್ಮ ಸಿನಿಮಾದ ನಿರ್ಮಾಪಕರಾಗಿರುವಂತಹ
ಸಿದ್ಧವಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಇದೇ ಕಲಾವಿದರು ಚಿತ್ರದಲ್ಲಿ ನಟಿಸಿದ್ದಾರೆ. ಸೊ ಈ ಚಿತ್ರದ ಬಗ್ಗೆ
ಆ ಮಾದೇವಣ್ಣನ ಪಾತ್ರ ನೀವೇ, ಆ, ಇದು ಮರೆಯಲಾಗದಂತ
ಆ ಗಟ್ ಫೀಲಿಂಗ್ ಇದೆ ನನಗೆ. ಯಾಕೆಂದ್ರೆ ದರ್ಶನ ಸಿನಿಮಾ ಅಂದ ತಕ್ಷಣ ಅಪಾರವಾದ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇರುತ್ತೆ. ನನ್ನ ಪ್ರಕಾರ ಈ ಸಿನಿಮಾ ಆ ಎಕ್ಸ್ಪೆಕ್ಟೇಷನ್ಗಳನ್ನು ಮೀರಿ ದೊಡ್ಡದಾಗಿ ಇರುತ್ತೆ ಅನ್ನೋ ನಂಬಿಕೆ ಇದೆ, ಆಸೆ ಇದೆ. ಆ, ಇಡೀ ತಂಡಕ್ಕೆ ನನ್ನ ನನ್ನ ಪರವಾಗಿ ನಾನು ಸೇರಿ ಯಶಸ್ಸು ಸಿಗ ಯಶಸ್ಸು ಸಿಗಲಿ, ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಇನ್ನು ಆನಂದ್ ಆಡಿಯೋ ಮೂಲಕ ಮಿಲಿಯನ್ ವ್ಯೂಸ್.
ನೀವು ಬಂದು ಆ ಕ್ಯಾರೆಕ್ಟರ್ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿದಾಗ, ಸಿ ಅವರು.
ಈ ಒಂದು ಅನುಭವನ ನನಗೂ ಒಂಥರ ಪಾಠನೂ ಆಯಿತು. ಎರಡನೇದು ಒಂಥರ ಎಂಜಾಯ್ ಮಾಡಿದೆ ನಾನು ಅದನ್ನು. ಸೊ ಈ ಹಂತದಲ್ಲಿ ನಾವಿದ್ದೀವಿ. ಈ ಹಂತಕ್ಕೆ ಬರೋದಕ್ಕೆ ನಮ್ಮ ನಾಯಕ ನಟರಾಗ್ಬೋದು, ನಿರ್ದೇಶಕರಾಗ್ಬೋದು, ಇಡೀ ಟೀಮ್ಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಈ ಚಿತ್ರದ ಬಗ್ಗೆ ಇನ್ನೇನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್ ತರುಣ್ ನೀವು ಮಾತಾಡಬೇಕು.
ಕುಮಾರ್ ಗೋವಿಂದ್ ಸರ್ ಅವರು ಮಾತನಾಡಿದ್ರೆ ಚೆನ್ನಾಗಿರುತ್ತೆ.
ತುಂಬ ಡೈಮೆನ್ಷನ್ಸ್ ತಗೋತಾ ಇದೆ ಸಿನಿಮಾ. ಇನ್ನೂ ಮಚ್ಚು ಕೊಲುಮೆ
ನನ್ನ ಅನೇಕ ಅನೇಕ ವಂದನೆಗಳು. ಹಾಗೂ ಒಂದು ಇಲ್ಲಿ ಏನಾಗುತ್ತಂದ್ರೆ, ನಾವು ರಾಕ್ಲೈನ್ ಸರ್ ಜೊತೆ ನಮ್ದು ಅವ್ರದ್ದು.
ತುಂಬ.
So twenty nine December movie release.